ಅತ್ಯಂತ ದೊಡ್ಡ ಮಹಾಕುಂಭ ಮೇಳ ಅಂದ್ರೆ ಅದು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಪ್ರತಿನಿತ್ಯ ಕೋಟಿ ಕೋಟಿ ಭಕ್ತಾದಿಗಳು ಹೋಗಿ ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಎಷ್ಟೋ ಜನಕ್ಕೆ ಆ ಮಹಾಕುಂಭ ಮೇಳಕ್ಕೆ ಹೋಗ್ತಾ ಇಲ್ವಲ್ಲ, ಹೋಗಕ್ ಆಗ್ತಾ ಇಲ್ವಾ ಅನ್ನೋ ಅಂತ ಬೇಸರ. ಆದ್ರೆ ಕರುನಾಡಿನ ಮೈಸೂರಿನ ಟಿ ನರಸೀಪುರದಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ಇದರ ವಿಶೇಷತೆ ಏನು, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ನಾಡಿನ ಮೂಲೆ ಮೂಲೆಯಿಂದ ದಕ್ಷಿಣ ಕುಂಭಕ್ಕೆ ಹರಿದು ಬಂದ ಭಕ್ತಸಾಗರ. ಟಿ ನರಸೀಪುರದ ಕಾವೇರಿ, ಕಪಿಲಾ ಹಾಗೂ ಸ್ಫಟಿಕ ಸರೋವರದ ತ್ರಿವೇಣಿ ಸಂಗಮದಲ್ಲಿ ಭಕ್ತರ ಪುಣ್ಯ ಸ್ನಾನ. ಮೂರು ಘಾಟ್ಗಳಲ್ಲಿ ಪುಣ್ಯ ಸ್ನಾನಕ್ಕೆ ಜಿಲ್ಲಾಡಳಿತ ಸಕಲ ವ್ಯವಸ್ಥೆ.
ದಕ್ಷಿಣ ಭಾರತದ ಐತಿಹಾಸಿಕ ಕುಂಭಮೇಳ ಈಗಾಗಲೇ ಚಾಲನೆ ಸಿಕ್ಕಿದೆ. ಇವತ್ತಿನಿಂದ 3 ದಿನಗಳ ಕಾಲ ಕರ್ನಾಟಕದ, ಅದರಲ್ಲೂ ಕೂಡ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿರುವಂತಹ ಸಂಗಮ ಕ್ಷೇತ್ರದಲ್ಲಿ ಈಗಾಗಲೇ ಸಾಕಷ್ಟು ಜನರು ಕೂಡ ಪುಣ್ಯ ಸ್ಥಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಟಿ ನರಸೀಪುರದಲ್ಲಿ ದಕ್ಷಿಣ ಕುಂಭಕ್ಕೆ ಅದ್ಧೂರಿ ಚಾಲನೆ. ತ್ರಿವೇಣಿ ಸಂಗಮದಲ್ಲಿ ಸಹಸ್ರಾರು ಭಕ್ತರ ಪುಣ್ಯಸ್ನಾನ. ಅತ್ತ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಕೋಟ್ಯಾಂತರ ಭಕ್ತರು ಮಿಂದೇಳುತ್ತಿದ್ದಾರೆ. ಇತ್ತ ಮೈಸೂರು ಜಿಲ್ಲೆ ಟಿ ನರಸೀಪುರದ ಸಂಗಮದಲ್ಲಿ ನಡೆಯುತ್ತಿರುವ ದಕ್ಷಿಣದ ಕುಂಭದಲ್ಲಿ ಸಹಸ್ರಾರು ಭಕ್ತರು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ನಾಡಿನ ಮೂಲೆ ಮೂಲೆಯಿಂದ ಭಕ್ತ ಗಣ ಆಗಮಿಸುತ್ತಿದೆ.
ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿದ್ರೆ ಈಗಾಗಲೇ ಏನು ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತೆ ಎನ್ನುವಂತಹ ನಂಬಿಕೆ ಇರುವ ಕಾರಣಕ್ಕಾಗಿ ಪ್ರಯಾಗ್ರಾಜ್ಗೆ ಯಾರೆಲ್ಲ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರೆಲ್ಲರೂ ಕೂಡ ಏನು ಮೈಸೂರು ನಡೀತಾ ಇರುವಂತಹ ಕುಂಭಮೇಳಕ್ಕೆ ಬಂದು ಆ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಈಗಾಗಲೇ ಮೈಸೂರಿನ ವಿವಿಧ ಜಿಲ್ಲೆಗಳಿಂದ ಬಂದಿರುವಂತಹ ಅಕ್ಕಪಕ್ಕದ ಜಿಲ್ಲೆಗಳಿಂದ ಎಲ್ಲ ಸಾಕಷ್ಟು ಜನರು ಕೂಡ ಸಾಕಷ್ಟು ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿರುವಂಥದ್ದು.
ಕುಂಭ ಮೇಳದಲ್ಲಿ ಮಹಿಳೆಯರ ಭರ್ಜರಿ ಡ್ಯಾನ್ಸ್. ಕುಂಭಮೇಳಕ್ಕೆ ಚಾಲನೆ ಸಿಗುತ್ತಿದ್ದಂತೆ ಮಹಿಳೆಯರು ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ. ತೆಪ್ಪದಲ್ಲಿ ದೇವರನ್ನ ಕೊಂಡೊಯ್ಯುವಾಗ ಮಹಿಳೆಯರು ನೃತ್ಯ ಮಾಡಿದ್ರು. ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ಫೆಬ್ರವರಿ 12ರಂದು ಸಾಧು ಸಂತರ ಪುಣ್ಯಸ್ನಾನ. ಫೆಬ್ರವರಿ 12ರಂದು ದಕ್ಷಿಣದ ಕುಂಭದಲ್ಲಿ ಸಾಧು ಸಂತರು ಪುಣ್ಯಸ್ನಾನ ಮಾಡಲಿದ್ದಾರೆ. ನಡುಮನೆ ಬಸಪ್ಪನ ವಿಗ್ರಹದ ಸಮೀಪದ ಸ್ಫಟಿಕ ಸರೋವರದಲ್ಲಿ ಮಿಂದೇಳಲಿದ್ದಾರೆ. ಸಾಧು ಸಂತರು ಸ್ವಾಮೀಜಿಗಳಿಗೆ ಸ್ನಾನ ಮಾಡಲು ವಿಶೇಷ ವ್ಯವಸ್ಥೆ ಮಾಡಲಾಗಿದೆ.
ಮೂರು ನದಿಗಳು ಕೂಡ ಬಂದು ಸೇರುವಂತಹ ಐಕ್ಯ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದೇ ಸ್ಥಳ ಏನು ನಡುಮನೆ ಬಸಪ್ಪ ಅಂತ ಕರೆಯುವಂತಹ ವಿಗ್ರಹ ಇದೆ. ಈ ವಿಗ್ರಹದ ಕೆಳಭಾಗದಲ್ಲಿ ಸ್ಫಟಿಕ ಸರೋವರ ಗುಪ್ತಗಾವೇರಿಯಾಗಿ ಹರಿಯುವಂಥದ್ದು. ಇನ್ನು ಮುಂಭಾಗದಲ್ಲಿ ಬರ್ತಾ ಇರುವಂತಹ ನದಿ ಏನಿದೆ, ಈ ನದಿ ಕಾವೇರಿಯ ನದಿ. ಅಂದರೆ ಈಗಾಗಲೇ ಏನು ಭಾಗಮಂಡಲದಲ್ಲಿ ಹುಟ್ಟಿ ಆ ಮೈಸೂರಿನ KRS ಇಂದ ಈಗ ಬರ್ತಾ ಇರುವಂತಹ ನದಿ ಏನಿದೆ, ಇದು ಕಾವೇರಿಯ ನದಿ ಬರುವಂತಹ ಸ್ಥಳ. ಇಲ್ಲಿ ಗುಪ್ತಗಾವೇರಿಯಾಗಿ ಸ್ಫಟಿಕ ಸರೋವರ ಕೂಡ ಹರಿಯುವಂಥದ್ದು.
ಪ್ರಯಾಗ್ರಾಜ್ನಂತೆ ರಾಜ್ಯದಲ್ಲೂ ಕುಂಭಮೇಳ ನಡೆಯುತ್ತಿದೆ. ಮಹಾಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗದವರು ಕರುನಾಡ ಕುಂಭವನ್ನ ಕಣ್ತುಂಬಿಕೊಳ್ಳಿ. ವಿನೋದ್ ಪಡುವಾರ್ಹಳ್ಳಿ, Republic Kannada, Mysuru. ಅತ್ಯಂತ ದೊಡ್ಡ ಮಹಾಕುಂಭ ಮೇಳ ಅಂದ್ರೆ ಅದು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಪ್ರತಿನಿತ್ಯ ಕೋಟಿ ಕೋಟಿ ಭಕ್ತಾದಿಗಳು ಹೋಗಿ ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಎಷ್ಟೋ ಜನಕ್ಕೆ ಆ ಮಹಾಕುಂಭ ಮೇಳಕ್ಕೆ ಹೋಗ್ತಾ ಇಲ್ವಲ್ಲ, ಹೋಗಕ್ ಆಗ್ತಾ ಇಲ್ವಾ ಅನ್ನೋ ಅಂತ ಬೇಸರ. ಆದ್ರೆ ಕರುನಾಡಿನ ಮೈಸೂರಿನ ಟಿ ನರಸೀಪುರದಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ಇದರ ವಿಶೇಷತೆ ಏನು, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ನಾಡಿನ ಮೂಲೆ ಮೂಲೆಯಿಂದ ದಕ್ಷಿಣ ಕುಂಭಕ್ಕೆ ಹರಿದು ಬಂದ ಭಕ್ತಸಾಗರ. ಟಿ ನರಸೀಪುರದ ಕಾವೇರಿ, ಕಪಿಲಾ ಹಾಗೂ ಸ್ಫಟಿಕ ಸರೋವರದ ತ್ರಿವೇಣಿ ಸಂಗಮದಲ್ಲಿ ಭಕ್ತರ ಪುಣ್ಯ ಸ್ನಾನ. 3 ಘಾಟ್ಗಳಲ್ಲಿ ಪುಣ್ಯ ಸ್ನಾನಕ್ಕೆ ಜಿಲ್ಲಾಡಳಿತ ಸಕಲ ವ್ಯವಸ್ಥೆ.
ದಕ್ಷಿಣ ಭಾರತದ ಐತಿಹಾಸಿಕ ಕುಂಭಮೇಳ ಈಗಾಗಲೇ ಚಾಲನೆ ಸಿಕ್ಕಿದೆ. ಇವತ್ತಿನಿಂದ 3 ದಿನಗಳ ಕಾಲ ಕರ್ನಾಟಕದ, ಅದರಲ್ಲೂ ಕೂಡ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿರುವಂತಹ ಸಂಗಮ ಕ್ಷೇತ್ರದಲ್ಲಿ ಈಗಾಗಲೇ ಸಾಕಷ್ಟು ಜನರು ಕೂಡ ಪುಣ್ಯಸ್ಥಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಟಿ ನರಸೀಪುರದಲ್ಲಿ ದಕ್ಷಿಣ ಕುಂಭಕ್ಕೆ ಅದ್ಧೂರಿ ಚಾಲನೆ. ತ್ರಿವೇಣಿ ಸಂಗಮದಲ್ಲಿ ಸಹಸ್ರಾರು ಭಕ್ತರ ಪುಣ್ಯಸ್ನಾನ. ಅತ್ತ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಕೋಟ್ಯಾಂತರ ಭಕ್ತರು ಮಿಂದೇಳುತ್ತಿದ್ದಾರೆ. ಇತ್ತ ಮೈಸೂರು ಜಿಲ್ಲೆ ಟಿ ನರಸೀಪುರದ ಸಂಗಮದಲ್ಲಿ ನಡೆಯುತ್ತಿರುವ ದಕ್ಷಿಣದ ಕುಂಭದಲ್ಲಿ ಸಹಸ್ರಾರು ಭಕ್ತರು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ನಾಡಿನ ಮೂಲೆ ಮೂಲೆಯಿಂದ ಭಕ್ತ ಗಣ ಆಗಮಿಸುತ್ತಿದೆ.
ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿದ್ರೆ ಈಗಾಗಲೇ ಏನು ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತೆ ಎನ್ನುವಂತಹ ನಂಬಿಕೆ ಇರೋ ಕಾರಣಕ್ಕಾಗಿ ಪ್ರಯಾಗ್ರಾಜ್ಗೆ ಯಾರೆಲ್ಲ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರೆಲ್ಲರೂ ಕೂಡ ಏನು ಮೈಸೂರು ನಡೀತಾ ಇರುವಂತಹ ಕುಂಭಮೇಳಕ್ಕೆ ಬಂದು ಆ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಈಗಾಗಲೇ ಮೈಸೂರಿನ ವಿವಿಧ ಜಿಲ್ಲೆಗಳಿಂದ ಬಂದಿರುವಂತಹ ಅಕ್ಕಪಕ್ಕದ ಜಿಲ್ಲೆಗಳಿಂದ ಎಲ್ಲ ಸಾಕಷ್ಟು ಜನರು ಕೂಡ ಸಾಕಷ್ಟು ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿರುವಂಥದ್ದು.
ಕುಂಭ ಮೇಳದಲ್ಲಿ ಮಹಿಳೆಯರ ಭರ್ಜರಿ ಡ್ಯಾನ್ಸ್. ಕುಂಭಮೇಳಕ್ಕೆ ಚಾಲನೆ ಸಿಗುತ್ತಿದ್ದಂತೆ ಮಹಿಳೆಯರು ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ. ತೆಪ್ಪದಲ್ಲಿ ದೇವರನ್ನ ಕೊಂಡೊಯ್ಯುವಾಗ ಮಹಿಳೆಯರು ನೃತ್ಯ ಮಾಡಿದ್ರು. ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು.
ಫೆಬ್ರವರಿ 12ರಂದು ಸಾಧು ಸಂತರ ಪುಣ್ಯಸ್ನಾನ. ಫೆಬ್ರವರಿ 12ರಂದು ದಕ್ಷಿಣದ ಕುಂಭದಲ್ಲಿ ಸಾಧು ಸಂತರು ಪುಣ್ಯಸ್ನಾನ ಮಾಡಲಿದ್ದಾರೆ. ನಡುಮನೆ ಬಸಪ್ಪನ ವಿಗ್ರಹದ ಸಮೀಪದ ಸ್ಫಟಿಕ ಸರೋವರದಲ್ಲಿ ಮಿಂದೇಳಲಿದ್ದಾರೆ. ಸಾಧು ಸಂತರು ಸ್ವಾಮೀಜಿಗಳಿಗೆ ಸ್ನಾನ ಮಾಡಲು ವಿಶೇಷ ವ್ಯವಸ್ಥೆ ಮಾಡಲಾಗಿದೆ.
ಮೂರು ನದಿಗಳು ಕೂಡ ಬಂದು ಸೇರುವಂತಹ ಐಕ್ಯ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದೇ ಸ್ಥಳ ಏನು ನಡುಮನೆ ಬಸಪ್ಪ ಅಂತ ಕರೆಯುವಂತಹ ವಿಗ್ರಹ ಇದೆ. ಈ ವಿಗ್ರಹದ ಕೆಳಭಾಗದಲ್ಲಿ ಸ್ಫಟಿಕ ಸರೋವರ ಗುಪ್ತಗಾವೇರಿಯಾಗಿ ಹರಿಯುವಂಥದ್ದು. ಇನ್ನು ಮುಂಭಾಗದಲ್ಲಿ ಬರ್ತಾ ಇರುವಂತಹ ನದಿ ಏನಿದೆ, ಈ ನದಿ ಕಾವೇರಿಯ ನದಿ. ಅಂದರೆ ಈಗಾಗಲೇ ಏನು ಭಾಗಮಂಡಲದಲ್ಲಿ ಹುಟ್ಟಿ ಆ ಮೈಸೂರನ್ನ KRS ಇಂದ ಈಗ ಬರ್ತಾ ಇರುವಂತಹ ನದಿ ಏನಿದೆ, ಇದು ಕಾವೇರಿಯ ನದಿ ಬರುವಂತಹ ಸ್ಥಳ. ಇಲ್ಲಿ ಗುಪ್ತಗಾವೇರಿಯಾಗಿ ಸ್ಫಟಿಕ ಸರೋವರ ಕೂಡ ಹರಿಯುವಂಥದ್ದು.
ಪ್ರಯಾಗ್ರಾಜ್ನಂತೆ ರಾಜ್ಯದಲ್ಲೂ ಕುಂಭಮೇಳ ನಡೆಯುತ್ತಿದೆ. ಮಹಾಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗದವರು ಕರುನಾಡ ಕುಂಭವನ್ನ ಕಣ್ತುಂಬಿಕೊಳ್ಳಿ. ವಿನೋದ್ ಪಡುವಾರ್ಹಳ್ಳಿ, Republic Kannada, Mysuru. ಅತ್ಯಂತ ದೊಡ್ಡ ಮಹಾಕುಂಭ ಮೇಳ ಅಂದ್ರೆ ಅದು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಪ್ರತಿನಿತ್ಯ ಕೋಟಿ ಕೋಟಿ ಭಕ್ತಾದಿಗಳು ಹೋಗಿ ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಎಷ್ಟೋ ಜನಕ್ಕೆ ಆ ಮಹಾಕುಂಭ ಮೇಳಕ್ಕೆ ಹೋಗ್ತಾ ಇಲ್ವಲ್ಲ, ಹೋಗಕ್ ಆಗ್ತಾ ಇಲ್ವಾ ಅನ್ನೋ ಅಂತ ಬೇಸರ. ಆದ್ರೆ ಕರುನಾಡಿನ ಮೈಸೂರಿನ ಟಿ ನರಸೀಪುರದಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ಇದರ ವಿಶೇಷತೆ ಏನು, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ನಾಡಿನ ಮೂಲೆ ಮೂಲೆಯಿಂದ ದಕ್ಷಿಣ ಕುಂಭಕ್ಕೆ ಹರಿದು ಬಂದ ಭಕ್ತಸಾಗರ. ಟಿ ನರಸೀಪುರದ ಕಾವೇರಿ, ಕಪಿಲಾ ಹಾಗೂ ಸ್ಫಟಿಕ ಸರೋವರದ ತ್ರಿವೇಣಿ ಸಂಗಮದಲ್ಲಿ ಭಕ್ತರ ಪುಣ್ಯಸ್ನಾನ. ಮೂರು ಘಾಟ್ಗಳಲ್ಲಿ ಪುಣ್ಯಸ್ನಾನಕ್ಕೆ ಜಿಲ್ಲಾಡಳಿತ ಸಕಲ ವ್ಯವಸ್ಥೆ.
ದಕ್ಷಿಣ ಭಾರತದ ಐತಿಹಾಸಿಕ ಕುಂಭಮೇಳ ಈಗಾಗಲೇ ಚಾಲನೆ ಸಿಕ್ಕಿದೆ. ಇವತ್ತಿನಿಂದ 3 ದಿನಗಳ ಕಾಲ ಕರ್ನಾಟಕದ, ಅದರಲ್ಲೂ ಕೂಡ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿರುವಂತಹ ಸಂಗಮ ಕ್ಷೇತ್ರದಲ್ಲಿ ಈಗಾಗಲೇ ಸಾಕಷ್ಟು ಜನರು ಕೂಡ ಪುಣ್ಯಸ್ಥಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಟಿ ನರಸೀಪುರದಲ್ಲಿ ದಕ್ಷಿಣ ಕುಂಭಕ್ಕೆ ಅದ್ಧೂರಿ ಚಾಲನೆ. ತ್ರಿವೇಣಿ ಸಂಗಮದಲ್ಲಿ ಸಹಸ್ರಾರು ಭಕ್ತರ ಪುಣ್ಯಸ್ನಾನ. ಅತ್ತ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಕೋಟ್ಯಾಂತರ ಭಕ್ತರು ಮಿಂದೇಳುತ್ತಿದ್ದಾರೆ. ಇತ್ತ ಮೈಸೂರು ಜಿಲ್ಲೆ ಟಿ ನರಸೀಪುರದ ಸಂಗಮದಲ್ಲಿ ನಡೆಯುತ್ತಿರುವ ದಕ್ಷಿಣದ ಕುಂಭದಲ್ಲಿ ಸಹಸ್ರಾರು ಭಕ್ತರು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ನಾಡಿನ ಮೂಲೆ ಮೂಲೆಯಿಂದ ಭಕ್ತ ಗಣ ಆಗಮಿಸುತ್ತಿದೆ.
ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿದ್ರೆ ಈಗಾಗಲೇ ಏನು ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತೆ ಎನ್ನುವಂತಹ ನಂಬಿಕೆ ಇರುವ ಕಾರಣಕ್ಕಾಗಿ ಪ್ರಯಾಗ್ರಾಜ್ಗೆ ಯಾರೆಲ್ಲ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರೆಲ್ಲರೂ ಕೂಡ ಏನು ಮೈಸೂರು ನಡೀತಾ ಇರುವಂತಹ ಕುಂಭಮೇಳಕ್ಕೆ ಬಂದು ಆ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಈಗಾಗಲೇ ಮೈಸೂರಿನ ವಿವಿಧ ಜಿಲ್ಲೆಗಳಿಂದ ಬಂದಿರುವಂತಹ ಅಕ್ಕಪಕ್ಕದ ಜಿಲ್ಲೆಗಳಿಂದ ಎಲ್ಲ ಸಾಕಷ್ಟು ಜನರು ಕೂಡ ಸಾಕಷ್ಟು ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿರುವಂಥದ್ದು.
ಕುಂಭ ಮೇಳದಲ್ಲಿ ಮಹಿಳೆಯರ ಭರ್ಜರಿ ಡ್ಯಾನ್ಸ್.
ಕುಂಭಮೇಳಕ್ಕೆ ಚಾಲನೆ ಸಿಗುತ್ತಿದ್ದಂತೆ ಮಹಿಳೆಯರು ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ. ತೆಪ್ಪದಲ್ಲಿ ದೇವರನ್ನ ಕೊಂಡೊಯ್ಯುವಾಗ ಮಹಿಳೆಯರು ನೃತ್ಯ ಮಾಡಿದ್ರು. ತಮಟೆ ಸದ್ದಿಗೆ ಕುಣಿದು.